ಬೆಂಗಳೂರಿನಲ್ಲಿ ಹನಿಟ್ರ್ಯಾಪ್ ಗ್ಯಾಂಗ್ ಈಗ ಅರೆಸ್ಟ್ ಆಗಿರುವಂಥದ್ದು. ಬೆಂಗಳೂರಿನಲ್ಲಿ ಆಗಿರುವಂಥ ಘಟನೆ ಇದು. ಐಷಾರಾಮಿ ಜೀವನಕ್ಕಾಗಿ ಹನಿಟ್ರ್ಯಾಪ್ ಮಾಡ್ತಾ ಇದ್ರು ಈ ಒಂದು ಗ್ಯಾಂಗ್. ಮಿಸ್ ಕಾಲ್ ಕೊಟ್ಟು ಹುಡುಗರನ್ನ ಪಟಾಯಿಸುವಂಥ ಗ್ಯಾಂಗ್ ಇದು. ಸಂಪಿಗೆಹಳ್ಳಿ ಪೊಲೀಸರಿಂದ ಮೂವರ ಬಂಧನ ಆಗಿದೆ. ಬೆಂಗಳೂರಿನಲ್ಲಿ ಹನಿಟ್ರ್ಯಾಪ್ ಗ್ಯಾಂಗ್ ಇದೆಯಲ್ಲ, ಈಗ ಅರೆಸ್ಟ್ ಆಗಿರುವಂಥದ್ದು. ಐಷಾರಾಮಿ ಜೀವನಕ್ಕಾಗಿ ಈ ರೀತಿಯ ಕೆಲಸ ಕಾರ್ಯಗಳು, ಮಿಸ್ ಕಾಲ್ ಕೊಟ್ಟು ಹುಡುಗರನ್ನ ಪಟಾಯಿಸುವಂಥ ಮಹಿಳೆಯರು, ಹುಡುಗಿಯರು. ಸಂಪಿಗೆಹಳ್ಳಿ ಪೊಲೀಸರಿಂದ ಮೂವರ ಬಂಧನ ಆಗಿದೆ. ಬೆಂಗಳೂರಿನಲ್ಲಿ ಈ ಒಂದು ಗ್ಯಾಂಗ್ ಅನ್ನು ಅರೆಸ್ಟ್ ಮಾಡಲಾಗಿದೆ. ಪರಿಚಯ ಮಾಡಿಕೊಂಡು ಮಿಸ್ ಕಾಲ್ ಕೊಡ್ತಾರಂತೆ, ಹುಡುಗರನ್ನ ಈ ರೀತಿಯಾಗಿ ಪಟಾಯಿಸುವಂತ ಕೆಲಸ. ಮಿಸ್ ಕಾಲ್ ಬಂತು ಅಂತ ವಾಪಸ್ ಕಾಲ್ ಮಾಡಿದ್ರೆ ಸೊ ಪಕ್ಕ ಲವಲ್ಲಿ ಬೀಳೋದಂತೂ ಫಿಕ್ಸ್ ಅದು. ಮದುವೆಯಾಗಿ ಮಕ್ಕಳಿದ್ರೂ ಕೂಡ ಐಷಾರಾಮಿ ಜೀವನಕ್ಕಾಗಿ ಮಾಡ್ತಾ ಇರುವಂಥ ಗ್ಯಾಂಗ್ ಈ ಹನಿ ಟ್ರ್ಯಾಪ್ ಇದೆಯಲ್ಲ, ಈಗ ಅರೆಸ್ಟ್ ಆಗಿರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ಯಾವ ರೀತಿಯಾಗಿ ಅಂದ್ರೆ ಈ ರೀತಿಯಾಗಿ ಯಾವುದೋ ಒಂದು ಪ್ರೊಫೈಲ್ ಕ್ರಿಯೇಟ್ ಮಾಡಿಕೊಂಡು ಮಕ ಹುಡುಗರನ್ನಾಗಿರ್ಬೋದು ಹುಡುಗಿಯರನ್ನ ಈ ರೀತಿಯಾಗಿ ಪಟಾಯಿಸುವಂಥ ಕೆಲಸ ನಿರಂತರವಾಗಿ ನಡೀತಾನೆ ಇದೆ. ಬಟ್ ಈ ಗ್ಯಾಂಗ್ ಸಿಕ್ಕಾಕಿಕೊಂಡಿದ್ದು ಹೇಗೆ?
ಆ ಹೇಮಕುಮಾರ್, ಖಂಡಿತವಾಗಿ ಏನು ಹಲ್ಚಲ್ ಹನಿ ಟ್ರಾಪ್ ಟೀಮ್ ಅನ್ನ ಈಗ ಸಂಪಿಗೆಹಳ್ಳಿ ಪೊಲೀಸರು ಕೆಡ್ಡ ಕೆಡವುವಂತದ್ದು. ಮೊದಲು ಹಲ್ಲು ಕಿರ್ಕೊಂಡು ಈ ಪರಿಚಯ ಮಾಡ್ಕೊಳ್ತಾಳೆ ಈ ಐನಾತಿ, ಅದಾದ್ಮೇಲೆ ನಂಬರ್ ಅನ್ನು ಪಡೆದುಕೊಂಡು ಮಿಸ್ ಕಾಲ್ ಅನ್ನು ಕೂಡ ಕೊಡ್ತಾಳೆ. ಮತ್ತೆ ವಾಪಸ್ ಏನಾದ್ರೂ ಕಾಲ್ ಮಾಡಿದ್ರೆ ಬಣ್ಣ ಬಣ್ಣದ ಕಲರ್ಫುಲ್ ಮಾತನಾಡಿ ಆ ಎದುರುಗಡೆ ಇದ್ದವ್ರನ್ನ ಕಾಲ್ ನಲ್ಲಿ ಮಾತನಾಡೋರನ್ನ ಪಟಾಯಿಸ್ಕೊಳ್ಳುವಂತಹ ಕೆಲಸವನ್ನು ಕೂಡ ಮಾಡ್ತಾಳೆ. ಮದುವೆಯಾಗಿ ಮಕ್ಕಳಿದ್ರು ಕೂಡ ಐಷಾರಾಮಿ ಜೀವನಕ್ಕಾಗಿ ಹನಿ ಟ್ರಾಪ್ ಮಾಡ್ತಾ ಇತ್ತು ಈ ಒಂದು ಗ್ಯಾಂಗ್. ಈಗ ಸದ್ಯಕ್ಕೆ ಮೂವರು ಆರೋಪಿಗಳಾದಂತಹ ನಜ್ಮಾ ಕೌಸರ್ ಆಗಿರ್ಬೋದು, ಮೊಹಮ್ಮದ್ ಆಶಿಕ್ ಆಗಿರ್ಬೋದು, ಖಲೀಲ್ ಆಗಿರ್ಬೋದು, ಈ ಮೂವರನ್ನ ಬಂಧಿಸಿ ಈಗ ಸಂಪಿಗೆಹಳ್ಳಿ ಪೊಲೀಸರು ಆ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಈ ಒಂದು ಸಂಪಿಗೆಹಳ್ಳಿ ಠಾಣಾ ವ್ಯಾಪ್ತಿಯಲ್ಲೇ ಈಕೆಯ ಮನೆ ಇರುತ್ತೆ. ಹನಿ ಟ್ರಾಪ್ ಅಡ್ಡೆಯನ್ನು ಕೂಡ ಇದನ್ನ ಮಾಡ್ಕೊಂಡಿರ್ತಾಳೆ ಕೌಸರ್. ಮೊದಲಿಗೆ ಅಪರಿಚಿತರ ಸಂಖ್ಯೆಗೆ ಕರೆ ಮಾಡ್ತಾಳೆ, ಬೆಂಗಳೂರಿನವರು ಅಂತ ಗೊತ್ತಾಗ್ತಿದ್ದ ಹಾಗೆ ಅವ್ರ ಜೊತೆ ಸಲಿಗೆಯನ್ನು ಕೂಡ ಬೆಳೆಸ್ಕೊಳ್ತಾಳೆ. ಕಷ್ಟ ಸುಖ ವಿಚಾರಿಸೋ ರೀತಿ ಈ ಚಾಲಾಕಿ ನಜ್ಮಾ ಹತ್ರವಾಗ್ತಾ ಇದ್ಲು. ನಂತರ ಪರಿಚಯ ಆದ್ರೂ ಮೊದಲಿಗೆ ಸಣ್ಣ ಮೊತ್ತದ ಹಣವನ್ನು ಕೂಡ ಪಡೆದುಕೊಂಡು ಅದಾದ್ಮೇಲೆ ವಾಪಸ್ ಕೊಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ನಂತರ ಯುವಕರನ್ನ ಲೈಂಗಿಕವಾಗಿ ಪ್ರಚೋದಿಸಿ ಅವ್ರ ಜೊತೆ ಅಂದ್ರೆ ಈ ಲೈಂಗಿಕ ಸಂಪರ್ಕದ ಬಗ್ಗೆ ಮಾತನಾಡಿ ಅವರನ್ನ ಪ್ರಚೋದನೆ ಮಾಡಿ ಕೆಡ್ಡಾಕು ಕೂಡ ಬೆಳೆಸ್ಕೊಂತಿದ್ಲು. ಮನೆಯಲ್ಲಿ ಯಾರು ಇಲ್ಲ ಬಾ ಅಂತ ಕರ್ಕೊಂಡು ಮನೆ ಏಕಾಂತದಲ್ಲಿ ಕಾಲ ಕಳೀಬಂತಹ ವೇಳೆ ಆ ಹಣಕ್ಕಾಗಿ ಕೂಡ ಪುಸಲಾಗ್ತಾ ಇದ್ಲು. ಇವಳನ್ನ ನಂಬಿ ಬಂದಂತಹ ಯುವಕರನ್ನು ಕೂಡ ಬೆಡ್ರೂಮ್ಗೆ ಆಹ್ವಾನವನ್ನು ಮಾಡ್ತಾ ಇದ್ಲು. ಅದಾದ್ಮೇಲೆ ಇವಳ ಮಾತು ನಂಬಿ ಏನಾದ್ರೂ ಹೋದಂತಹ ಸಂದರ್ಭದಲ್ಲಿ ಮತ್ತೆ ಇಬ್ರು ಅಲ್ಲಿಗೆ ಎಂಟ್ರಿ ಕೊಡ್ತಾ ಇದ್ರು. ಇಬ್ರು ಎಂಟ್ರಿಯನ್ನ ಕೊಟ್ಟು ಧಮಕಿ ಹಾಕಿ ಅವರಿಂದ ಹಣವನ್ನು ಕೂಡ ವಸೂಲಿ ಮಾಡ್ತಾ ಇದ್ರು. ಇದೇ ರೀತಿಯಾಗಿ ಕಳೆದ ವಾರ ಒಬ್ಬ ಕೊರಿಯರ್ ಬಾಯ್ ಏನಿರ್ತಾನೆ, ಈತನನ್ನ ಈಗ ಹನಿ ಟ್ರಾಪ್ಗೆ ಇವರು ಕೆಡವಿರ್ತಾರೆ. ಸದ್ಯ ಈ ಸಂತ್ರಸ್ತ ನೀಡಿದಂತಹ ದೂರಿನ ಮೇರೆಗೆ ಆ ಇವರನ್ನ ನೇರವಾಗಿ ತೋರಿಸುವಂತಹ ಕೆಲಸವನ್ನು ಈ ಯುವಕ ಕೂಡ ಮಾಡಿರ್ತಾನೆ. ಹೀಗಾಗಿ ಈ ಮೂವರು ಆರೋಪಿಗಳನ್ನ ಬಂಧಿಸಿ ಬೆಂಡೆತ್ತುವಂತಹ ಕೆಲಸವನ್ನ ಸದ್ಯಕ್ಕೆ ಆ, ಸಂಪಿಗೆಹಳ್ಳಿ ಪೊಲೀಸರು ಮಾಡ್ತಾ ಇರುವಂತದ್ದು. ಈ ಇಂತಹ ಹನಿಟ್ರಾಪ್ ಪ್ರಕರಣಗಳು ಆಗಾಗ ಬೆಂಗಳೂರಿನಲ್ಲಿ ಪತ್ತೆ ಆಗ್ತಾ ಇರುತ್ತೆ. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗೋದಾಗಿರ್ಬೋದು, ಮೊಬೈಲ್ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡು ಅದಾದ್ಮೇಲೆ ಪರಿಚಯ ಮಾಡ್ಕೊಂಡು ಹಲವರನ್ನ ಕೆಡ್ಡಕ್ಕೆ ಕೆಡವಿ, ಆ, ತದನಂತರ ಆ, ಮತ್ತೆ ಅವರನ್ನ ಹಾಸಿಗೆ ಕರೆದು ಈ ರೀತಿಯಾಗಿ ವಿಡಿಯೋ ಮಾಡ್ಕೊಂಡು ಕೂಡ ಅನೇಕರನ್ನ ವಂಚಿಸುವಂತಹ ಪ್ರಕರಣಗಳು ಬೆಳಕಿಗೆ ಬರ್ತಾ ಇತ್ತು. ಅದಕ್ಕೆ ಒಂದು ಹೊಸ ಪ್ರಕರಣ ಸೇರ್ಪಡೆ ಆಗ್ತಾ ಇದೆ. ಅದಕ್ಕೆ ಮೂವರು ಆರೋಪಿಗಳನ್ನ ಬಂಧಿಸಿ ಈಗ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. Hemakumar.
Yes, okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.